ಡೈಲಾಗ್ ಬಗ್ಗೆ ಹೇಳಬೇಕು ಅಂದ್ರೆ ಫಸ್ಟ್ ನಾನು ಈಗಲೂ ನೆನಪಿದೆ ಪೂಜೆ ಅಂತ ಮಾಡಿದ್ರು ಸಾರು ತರುಣ್ ಸಾರು ಒಂದು ದಸ್ತು ಪೇಪರ್ ಕೊಟ್ಟು ಒಂದು ಎಂಟರಿಂದ ಹತ್ತು ಪೆನ್ ಕೊಟ್ಟಿದ್ರು ಸರಿ ನಾನು ತಗೊಂಡು ಏನ್ ಬರೀಬಹುದು ಕತೆ ಹೇಳಿದ್ದಾರೆ ಅಂತ ಶುರು ಮಾಡಿದೆ ಈ ಒಂದು ರೀಡಿಂಗು ನಾನು ತರುಣ್ ಸರ್ ಕೊಡ್ಬೇಕು ಆಮೇಲೆ ಜಡೇಶ್ ಸರ್ ಕೊಡ್ಬೇಕು ಇವರಿಬ್ರು ಮಾತಾಡ್ಕೊಂಡು ಮೂರನೇ ರೀಡಿಂಗ್ ನಾನು ಕಲಿಸ್ತಾರೆ ನಾನು ನೋಡ್ತಾ ಇದ್ದೀನಿ ಅನ್ಬಿಲೇಬಲ್ ಮೂರ್ ದಸ್ತು ಪೇಪರ್ ಬರೋದು ನಾನು ಒಂದೊಂದ್ಸತಿ ಫೋನ್ ತೆಗಿಲಿಲ್ಲ ಅಂದ್ರೆ ಮಿಸ್ ಮಾಡ್ದಂಗೆ ಆಗುತ್ತೆ ತೆಗಿಲೇಬೇಕು ಅಂತ ಪರಿಸ್ಥಿತಿ ಬರ್ದಿದ್ದು ಬಟ್ ನಿಮ್ ಪ್ರಶ್ನೆಗೆ ಬಂದಾಗ ಯಾವಾಗ ಮೊನ್ನೆ ಒಂದು ಸೀನಲ್ಲಿ ಇದು ಬರುತ್ತೆ ಅದು ಟ್ರ್ಯಾಕ್ಟರ್ ಬಂದಾಗ ಏನೋ ಬೆಕ್ಕಡ್ಡ ಬಂತೇನೋ ಅಂದ್ರೆ ಒಂದು ಸಣ್ಣ ಗ್ಯಾಪ್ ಕೊಡ್ತಾರೆ ಇಲ್ಲ ಅಣ್ಣ ಅಂತ ಹೌಲಿ ಅಂತ ಥೇಟ್ರ ಆಡಿಯನ್ಸ್ ಹೋಗ್ತಾ ಇದೆ ಅಂದ್ರೆ ಅದು ರಿಪೀಟ್ ಆಡಿಯನ್ಸ್ ಫೀಲ್ ಆಗುತ್ತೆ ಅವರು ಎಂಜಾಯ್ ಮಾಡ್ತಾ ಇದ್ದಾರೆ ಅವರು ಬರಹಗಾರನಿಗೆ ಅಷ್ಟು ಕಲಾವಿದ್ರು ಇಷ್ಟು ದೊಡ್ಡ ದೊಡ್ಡ ಕಲಾವಿದ್ರು ಆ ಪಾತ್ರಗಳನ್ನ ತಗೊಂಡು ತರುಣ್ ಸರ್ ಅವ್ರ ಟೈಮ್ ಮಾಡ್ಸಿರೋದು ಎಲ್ಲಾನು ನೀವು ಹೇಳ್ದಂಗೆ ಆ ಗ್ರಾಮೀಣ ಭಾಷೆ ಸೊಗಡು ಅದೆಲ್ಲ ಗಣೇಶ್ ಅವ್ರು ಆಗ್ಲೇ ಒಂದು ಮಾತು ತುಂಬಾ ಒಳ್ಳೆ ಮಾತು ಹೇಳಿದ್ರು ನಮ್ಮ ನೆಲದ ಸಿನಿಮಾಗಳು ಸೋಲಲ್ಲ ಅಂತ ನಾವು ತರುಣ್ ಸಾರು ಫಿನಿಶಿಂಗ್ ಅಲ್ಲಿ ಬಿಜಿ ಇದ್ರು ನಮ್ ಸುಧಾಕರ್ ಸಾರು ಬಿಸಿ ಇದ್ರು ದರ್ಶನ್ ಸಾರು ನಾನು ಆಮೇಲೆ ಮಾತಾಡ್ತೀನಿ ಇದ್ರು ನಾವು ಸಿಗ್ತಾ ಇದ್ವಿ ನಾನು ಅವಿನಾಶ್ ಸಾರು ಜನಕ್ಕೆ ಅನಿಸ್ಬಿಡ್ತು ಏನ್ ಎಲ್ಲೋದ್ರು ಮಾತಾಡ್ತಾವನೆ ಅಂತ ನಾನು ಒಂದ್ಸತಿ ಭಯ ಜಾಸ್ತಿ ಮಾತಾಡ್ತಾ ಇದೀವ ಅಂತ ಬಟ್ ಒಂದು ಸಿನಿಮಾ ಯಾವಾಗಲೂ ಜನ ಮಾತಾಡೋಕೆ ಶುರು ಮಾಡಿದ್ಮೇಲೆ ನಾವು ಸುಮ್ಮನೆ ಬಿಡಬೇಕು ಸೊ ಇವತ್ತು ನೀವೆಲ್ಲ ಎಷ್ಟು ಜನ ಸೇರಿ ಪ್ರಶ್ನೆಗಳು ಕೇಳ್ತಾ ಇರೋದು ನೀವು ಸಿನಿಮಾನ ಪ್ರೀತಿಸ್ತಾ ಇರೋದು ಇದೆಲ್ಲರದ್ದು ಕನ್ನಡ ಸಿನಿಮಾ ಕನ್ನಡಿಗರ ಸಿನಿಮಾ ಇವತ್ತು ಗೆದ್ದಿದೆ ಅದಕ್ಕೆ ಜನಗಳಿಗೆ ನಾವು ನಮ್ಮ ಇದನ್ನ ಬಗ್ಸಿ ನಮಸ್ಕಾರ ಮಾಡಬೇಕು ಥ್ಯಾಂಕ್ ಯು ಸೊ ಮಚ್ ಸರ್ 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 ಆಯ್ತು ಸರ್ ಒಂದ್ ಎರಡು ಅಂಟ್ಲಿಲ್ಲ ಅದ್ರಲ್ಲಿ ಯಾಕಂದ್ರೆ ಸರ್